Hi friends, welcome to Namma Aduge nine food channel. ಇವತ್ತಿನ ವಿಶೇಷ ರೆಸಿಪಿ ನೋಡಿ, ಹೊಸ ರೆಸಿಪಿ ತೊಗೊಂಡು ಬಂದೇನಿ, ಚವಳಿಕಾಯಿ ಪಲ್ಯ. ಚವಳಿಕಾಯಿ ಪಲ್ಯನ ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ಜನ ಮಾಡ್ತಾರೆ. ಆಮೇಲೆ ತುಂಬ ರುಚಿಯಾಗಿರುತ್ತೆ. ಒಂದು ವಾರದಲ್ಲಿ ನಾವು ಒಂದು ಎರಡು ಮೂರು ಸಲ ಚವಳಿಕಾಯಿ ಪಲ್ಯ ಮಾಡ್ಬೋದು. ಚವಳಿಕಾಯಿಗೆ ಮೊದಲೆಲ್ಲ ಜನ ಗೌ ಗವಾರ್ಕಾಯಿ ಅಂತಿದ್ರು. ನಮ್ಮ ಮೊದಲಿನ ಜನ ಎಲ್ಲ ಗವಾರ್ಕಾಯಿ ಅಂತಿದ್ರು, ಈಗೆಲ್ಲರೂ ಚವಳಿಕಾಯಿ ಅಂತಾರೆ. ನಾ ಕಾಲು ಕೆ ಜಿ ಚವಳಿಕಾಯಿ ತೆಗೆದುಕೊಂಡು ಅದನ್ನು ಒಂದು ಎರಡು ನಿಮಿಷ ಬಾಯ್ಲ್ ಮಾಡ್ತೇನೆ ನೋಡಿ, ಕುದಿಸ್ತಾ ಇದ್ದೇನೆ. ಕೆಲವೊಬ್ಬರು ಅದನ್ನು ಹುರಿದು ಬಿಟ್ಟು ಮಾಡ್ತಾರೆ ಪಲ್ಯ, ಅದನ್ನು ನಾವು ಒಂದು ಕುದಿಸಿ ಮಾಡ್ತಾ ಇದ್ದೀವಿ. ಇದೊಂಥರ ಡಿಫ್ರೆಂಟಾಗಿ ಇರುತ್ತೆ ಟೇಸ್ಟ್ ಫ್ರೆಂಡ್ಸ್. ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಪಕ್ಕದಲ್ಲೇ ಗ್ಯಾಸ್ ಮೇಲೆ ಬಾಣಲೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಅದರಲ್ಲಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾ ಇದ್ದೇನೆ. ಆಮೇಲೆ ಜೀರಿಗೆ ಹಾಕಿದ್ದೇನೆ. ಸಾಸಿವೆ ಮತ್ತು ಜೀರಿಗೆ ಯಾವಾಗಲೂ ಚಟ್ಪಟ್ ಅನ್ಬೇಕು, ಅಂದ್ರೆ ಅದು ರುಚಿಯಾಗುತ್ತೆ ಪಲ್ಯ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿಯನ್ನು ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ಇದನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಕರಿಬೇವು ಮತ್ತು ನಿಮಗೇನು ಬೇಕಾದರೆ ಸಾಂಬಾರು ಪೌಡ್ರ್ ಎಲ್ಲ ಹಾಕ್ಕೋಬೋದು ಫ್ರೆಂಡ್ಸ್, ಅದು ರುಚಿಯಾಗುತ್ತೆ. ಆದರೆ ನಾನು ಅದನ್ನೆಲ್ಲ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೇನೆ. ಆಮೇಲೆ ಸ್ವಲ್ಪ ಹಸಿ ಖಾರ ಹಾಕಿದ್ದೇನೆ ನೋಡಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಸಿ ಖಾರ ಜಾಸ್ತಿ ಉಪಯೋಗ ಮಾಡ್ತೇವೆ. ಆಮೇಲೆ ಅರಿಶಿನ ಪುಡಿ ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ಆಮೇಲೆ ಮತ್ತೆ ನಾನು ಫ್ರೈ ಮಾಡಿದ್ದೇನೆ. ಈಗ ಈಗಾಗಲೇ ನಾವು ಕುದಿಸಿಟ್ಕೊಂಡಂತಹ ಚವಳಿಕಾಯಿನ ಅದನ್ನು ನೀರಿಂದ ಹೊರಗೆ ತೆಗೆದುಬಿಟ್ರು ಈ ಒಗ್ಗರಣೆಯಲ್ಲಿ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಒಗ್ಗರಣೆ ಮತ್ತು ಕುದಿಸಿದಂಥ ಚವಳಿಕಾಯಿನ ಸರಿಯಾಗಿ ಫ್ರೈ ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ಮತ್ತು ಸ್ವಲ್ಪ ರುಚಿ ಬರಲಿ ಅಂತ ಶೇಂಗಾ ಪುಡಿ ಹಾಕ್ತಾ ಇದ್ದೇನೆ. ಎಲ್ಲದಕ್ಕೂ ಶೇಂಗಾ ಪುಡಿ ಹಾಕ್ತೇವೆ, ನೀವು ಕೊಬ್ಬರಿನ ಕೂಡ ಹಾಕ್ಬೋದು, ಹಸಿ ಕೊಬ್ಬರಿ ತುಂಬ ರುಚಿಯಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಕ ಕೊನೆಗೆ ಹಾಕಿದರೆ ಪಲ್ಯ ರುಚಿಯಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಒಂದು ಎರಡು ನಿಮಿಷ ಅಷ್ಟೇ ನಾನು ಪ್ಲೇಟ್ ಮುಚ್ಚಿಟ್ಟಿದ್ದೇನೆ. ಫ್ಲೇಮ್ ಮಾತ್ರ ಭಾಳ ಕಡಿಮೆ ಇಡಬೇಕು. ಈ ರೆಸಿಪಿ ಇಷ್ಟ ಆದರೆ ನೀವೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. Thank you.